ಹಲೋ,
ಹಲೋ,
ಏನ್ ಮಾಡ್ತಿದೀಯ ಬಂಗಾರ?
ಏನು ಮಾಡಲಿ, ಸುಮ್ಮನೆ ಕುಂತ್ಕೊಂಡಿದ್ದೆ.
ಎಷ್ಟ್ ಗಂಟೆಗೆ ಹೋದೆ ಮನೆಗೆ?
ಇವಾಗ ಒಂದು ಹಾಫ್ ಆನ್ ಅವರ್ ಆಯಿತು.
ಹ್ಮ್.
ನೀನು?
ಊಟ?
ಊಟ ನಿನ್ನ ಜೊತೆಲೆ ಮಾಡ್ಕೊಬಂದು ಇನ್ನೊಂದು ಸಲ ತಿನ್ನಲ್ಲ.
ನಾನು ಇನ್ನ ಇಲ್ಲ, ಹೋಗ್ಬೇಕು ಮನೆ ಹತ್ರ. ಹಾ.
ನಂಗೆ ಒಂದೇ ಹೊಟ್ಟೆ ಇರೋದು ಚಿನ್ನಿ.
ಏನು?
ನಂಗೆ ಒಂದೇ ಹೊಟ್ಟೆ ಇರೋದು. ನಿನ್ನ ಜೊತೆ ಮಾಡಿ ಇಲ್ಲಿ ತಿರ್ಗಾ ಮತ್ತೆ ಹಾಫ್ ಬಂದು ಹಾಫ್ ಆನ್ ಅವರಲ್ಲಿ ತಿನ್ನೋಕ್ಕಾಗತ್ತಾ?
ಓ, ಹಂಗೆ ಹೇಳಿದ.
ಹ್ಞೂ
ಎರಡು ತಗೋ, ಪರವಾಗಿಲ್ಲ, ನಂದು ಕೊಡ್ತೀನಿ.
ಹ್ಞೂ ನೀನು ಸ್ಟಮಕ್ಲೆಸ್ಸು.
ಹ್ಮ್.
ಬೇಡಪ್ಪ ಬೇಡ, ನಿಂಗೆ ಸ್ಟಮಕ್ ನಿಂಗೆ
ಈ ತರ ಕಿಂಡಲ್ ಮಾಡೋಕೆ ಚೆನ್ನಾಗಿದ್ಯಾ?
ನಿನ್ನ ಹತ್ರನೇ ಇರಲಿ ಸ್ಟಮಕ್.
ಹ್ಮ್.
ಹ್ಞೂ ಮುಂದೆ ಫ್ಯೂಚರಲ್ಲಿ ಪಾಪು ಕೊಡಬೇಕಲ್ಲ.
ಹಾ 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 ಹಾ.
ಹ್ಞೂ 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 ಹ್ಞೂ
ನೀನು ಎಷ್ಟು ಅಂದ್ರೆ ಅಷ್ಟು ಮಾಡ್ತೀಯ.
ಏ ನಾನೇನು ಜಾಸ್ತಿ ಮಾಡಲೇ ಇಲ್ಲ ಇವತ್ತು.
ತುಂಬಾ ಓವರ್ ನೀನು.
ಏನರಲ್ಲಿ
ಎಲ್ಲಾದ್ರಲ್ಲೂ.
ಏನಾಯಿತು?
ಇವತ್ ಮಧ್ಯಾಹ್ನ ಸಿಗ್ದಾಗ ಏನ್ ಮಾಡ್ದೆ?
ಏನು ಮಾಡಿದೆ? ಎಲ್ಲರೂ ಮಾಡೋದೇ ಮಾಡಿದೆ.
ಹ್ಮ್, ಚೆನ್ನಾಗ್ ಮಾಡ್ತೀಯ, ಚೆನ್ನಾಗ್ ಮಾಡೋದನ್ ಕಲ್ತ್ಬಿಟ್ಟಿದೀಯ.
ನೀನೇ ತಾನೇ ಮಾಡಿಸ್ಕೊಳ್ಳೋದು ಚೆನ್ನಾಗಿ.
ಹಾ, ಏನು?
ನೀನೇ ಅಲ್ವಾ ಚೆನ್ನಾಗಿ ಮಾಡಿಸ್ಕೊಳ್ಳೋದು ಅಂದೆ.
ಹೌದಾ?
ಹಾಂ,
ಸರಿ ಬಿಡು, ಆಯ್ತು. ನೆಕ್ಸ್ಟ್ ಟೈಮ್ ಏನು ಪರ್ಮಿಷನ್ನೇ ಕೊಡಲ್ಲ.
ಹಾಗೆ ಮಾಡ್ಕೊಬಿಡ್ತೀಯ?
ಹ್ಮ್.
ಸರಿ, ಚೆನ್ನಾಗಿ ಮಾಡ್ಕೊ.
ಏನ?
ಏನ?
ಏನು?
ಅದನ್ನು
ಹೌದು.
ನಂದನ್ನ
ಆಮೇಲೆ?
ನಿಂದ್ರಲ್ಲಿ
ಹ್ಮ್, ಅಂದ್ರಲ್ಲಿ.
ಹಾಕು ಚೆನ್ನಾಗಿ ಅಂದೆ.
ಹ್ಮ್, ಇಂಥವಕ್ಕೇನ್ ಕಡಿಮೆ ಇಲ್ಲ.
ಹ್ಞೂ
ಹ್ಮ್.
ಅದೇ ಹ್ಯಾಪಿ.
ಬರ್ತೀಯ ಇನ್ನೊಂದ್ಸತಿ?
ಏನಾಯಿತು ಬೇಬಿ? ತಿರ್ಗಾ ತಿರ್ಗಾ ಮತ್ತೆ ಮತ್ತೆ
ಮತ್ತೆ ಮತ್ತೆ ಹೇಳಿ ಹೇಳಿ ಟೆಂಪ್ಟ್ ಮಾಡ್ತಿದೀಯ.
ಬರ್ತೀನಿ ಬಿಡು, ಅದಕ್ಕೇನಂತೆ. ಸ್ವರ್ಗ ಬಾಗಿಲು ತಕ್ಕೊಂಡು ಬಾ ಬಾ ಅನ್ಬೇಕಾದ್ರೆ ಯಾಕೆ ಬರದೇ ಇರಲಿ ನಾನು?
ಹ್ಮ್. ಬಾ ಬಾ ಅಂತ ಕರೀಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿನ್ ಕರ್ತವ್ಯ ನೀನ್ ಮಾಡು ಅಷ್ಟೇ.
ಹ್ಞೂ ಹ್ಞೂ
ನಂಗೊಂದ್ ಆಸೆ,
ಏನು?
ವಿತೌಟ್ ಏನು ಇಲ್ದಂಗೆ.
ಹ್ಞೂ ಹ್ಞೂ
ಅಂದ್ರೆ ನಾನ್ ಹೇಳಿದ್ದು ಡ್ರೆಸ್ ಅಲ್ಲ, ಮನೆ ಒಳಗಡೆ ಅಲ್ಲ,
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ
ಹೊರಗಡೆ.
ಎಲ್ಲಿ?
ಬೆಳದಿಂಗಳ ಚಂದ್ರಂದು ಲೈಟ್ ತಗೊಂಡು.
ಹಾಂ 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 ಪೌರ್ಣಮಿಲಿ ಹೋಗ್ಬೇಕಷ್ಟೆ.
ಆ, ಪರವಾಗಿಲ್ಲ, ಕತ್ಲಾಗಿದ್ರು ಪರವಾಗಿಲ್ಲ, ಒಟ್ನಲ್ಲಿ ಆಕಾಶ ನೋಡ್ಕೊಂಡು.
ರಾತ್ರಿ ಅಮಾವಾಸ್ಯೆ. ಹ್ಞೂ ಓಹೋ, I understand. Ceiling fan ನೋಡಿ ನೋಡಿ ಬೇಜಾರಾಗಿದೆ ಬೇಬಿಗೆ.
ಏನ್ ಅಂಡರ್ಸ್ಟ್ಯಾಂಡ್? ಹ್ಮ್ ನೀನ್ ಅರ್ಧ ಬಿಡಪ್ಪ, ನೀನು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿದ್ಯಾ, ನಾವು ಕನ್ನಡ ಮೀಡಿಯಂ ಅಲ್ಲಿ ಓದಿರೋದು, ನಿನ್ನಷ್ಟು ಇಂಗ್ಲಿಷ್ ಬರಲ್ಲ.
ಹ್ಞೂ
ಹ್ಮ್.
ಕನ್ನಡದಲ್ಲಿ ಏನಂತಾರೆ ಸೀಲಿಂಗ್ ಫ್ಯಾನ್ಗೆ?
ಆ.
ಸೀಲಿಂಗ್ ಫ್ಯಾನ್ ಕನ್ನಡದಲ್ಲಿ ಏನಂತಾರೆ? ಕನ್ನಡ ಮೀಡಿಯಮ್ ಅಲ್ವಾ ಹೇಳು.
ಭಾವನೆ.
ಭಾವನೆ
ಹಾ.
ಸೀಲಿಂಗ್ ಫ್ಯಾನ್ಗ?
ಹ್ಮ್.
ಅದ್ಯಾವ್ದು ಭಾವನೆ?
ನನಗ್ ಗೊತ್ತಿರೋದು ಇದು, ನಿನಗೆ ಯಾವ್ದು ಗೊತ್ತೋ ಗೊತ್ತಿಲ್ಲ, ಬಟ್ ಇವಾಗ ಸ್ವಲ್ಪ ಜನ್ರೇಷನ್ ಬೆಳ್ದಿರೋದ್ರಿಂದ ಸ್ವಲ್ಪ ನಾವು ಇಂಗ್ಲಿಷ್ ಯೂಸ್ ಮಾಡ್ತಿದೀವಿ ಅಷ್ಟೇ, ಕಾಲೇಜಿಗೆ ಬಂದಾಗಿಂದ.
ಚಾ ಚಾವಣಿಯಲ್ಲಿ ಹಾಕಿರುವ ಗಾಳಿ ಬೀಸುವ ಯಂತ್ರ.
ಹ ಹಾ ಹಾ. ಹ್ಮ್, ಗೂಗಲ್ ನೋಡಕ್ಕೆ ಗೂಗಲ್ ಅಂಟಿನ್ ಕೇಳ್ದ?
ಏಯ್, ನಾನು ಗೂಗಲ್ ಆಂಟಿನೂ ಕೇಳಿಲ್ಲ, ಪಕ್ಕದ ಮನೆ ಆಂಟಿನೂ ಕೇಳಿಲ್ಲ.
ಮತ್ತೆ ಡಿಕ್ಷನರಿ ನೋಡ್ದ?
ಏ, ನನಗೆ ಬರಲ್ಲ ಕನ್ನಡ, ಕರ್ನಾಟಕದಲ್ಲಷ್ಟು ಕನ್ನಡ ಬರಲ್ಲ.
ಏನೋಪ್ಪ, ನನಗ್ ಡೌಟೆ.
ಹ್ಞೂ ಡೌಟೇ ಬಿಡು ನಿನಗೆ.
ಅದನ್ನ ನೋಡ್ಕೊಂಡೆ
ಏನು?
ಮಾಡಕ್ಕೆ ಬರಲ್ಲ.
ಹಾಂ, ಹೇಳಿದ್ ನೋಡಿ ಗಾಬರಿ ಆಗೋದು.
ಇನ್ನ ಯಾಕೆ?
ಆ ರೇಂಜಲ್ಲಿ ಹೇಳ್ದೆ ಬೇಬಿ ನೀನು.
ಯಾವ ರೇಂಜಲ್ಲಿ
ಅದು ನೋಡಿಕೊಂಡೆ.
ಮಾಡ್ಕೋಬೇಕು ಅಂತ ಹೇಳಕ್ ಬಂದೆ, ಬೇಡ ಬಿಡು, ಸುಮ್ನೆ ಹುಡ್ಗ ಫೀಲ್ ಆಗ್ಬಿಡ್ತೀಯ ಅಂತ ಸುಮ್ನಾದೆ.
ಹ್ಞೂ ಈಗೇನು ಬರಬೇಕಾ ಮತ್ತೆ?
ವಿಡಿಯೋ ಕಾಲ್ ಮಾಡಿದ್ರೆ ಸಾಕು.
ಹ್ಞೂ
ಹ್ಮ್.
ಬಿಚ್ಚು ಅಂತಾನೆ, ತೋರಿಸು ಅಂತಾನೆ.
ಸ್ಯಾಟಿಸ್ಫೈ ಆಗುವಷ್ಟು ತೋರ್ಸ್ಬೇಕು.
ಹಾಂ,
ಹ್ಮ್.
ಏನು
ನಿಂದು?
ಅಷ್ಟೇನಾ? ಇವಾಗೇನು ವಿಡಿಯೋ ಕಾಲ್ ಮಾಡಬೇಕಾ?
ಹ್ಮ್.
ಆಯ್ತು, ಮಾಡ್ತೀನಿ ನೋಡಿ.
ಏನು?
ಆಯಿತು, ಮಾಡ್ತೀನಿ ನೋಡ್ಕೊ, ಸಮಾಧಾನ ಮಾಡ್ಕೊ.
ಹ್ಮ್, ಸರಿ ಆಯ್ತು, ಮಾಡಿ ಇವಾಗ ಬೇಗ.
ಹ್ಞೂ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ. ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಆರು ಮೂರು ಐದು ಆರು ನಾಲ್ಕು ಏಳು.